ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶುಲ್ಕ GST ಅಂತ 93% ಜನ ಪ್ರತಿ ಕ್ಷಣ ತೆರಿಗೆ ಕಟ್ತಾ ಇದ್ದಾರೆ. ಆದರೆ ಏನು ಪ್ರಚಾರದಲ್ಲಿದೆ? 7% ಜನ ಹಣವಂತರು, ವ್ಯವಹಾರದವರು, ದಳ್ಳಾಳಿಗಳು ಮತ್ತು ಅಧಿಕಾರಸ್ಥರು, ಅಧಿಕ ಸಂಬಳ ಪಡೆಯುವಂಥವರು 7% ಜನ ಕಟ್ಟೋ ಇನ್ಕಮ್ ಟ್ಯಾಕ್ಸ್ನ ಇವರು ಸರ್ಕಾರ ಪಡೆದುಕೊಂಡು ಅದರಲ್ಲಿ 93% ಜನನ ಸಾಕ್ತಾ ಇದ್ದಾರೆ ಅಂತ ಪ್ರಚಾರದಲ್ಲಿ ಈಗ ಸೋಷಿಯಲ್ ಮೀಡಿಯಾಲಂತೂ ಅವ್ಯಾಹತವಾಗಿ ಬರ್ತಾ ಇದೆ. ಇದು ಎಷ್ಟು ಸರಿ? 93% ಜನನೂ ನಾವು ಈ 7% ಇನ್ಕಮ್ ಟ್ಯಾಕ್ಸ್ ಏನು ಡಿಕ್ಲೇರ್ ಮಾಡ್ಕೋತಾರೆ, ಅದಕ್ಕಿಂತ ಜಾಸ್ತಿ ಹಣ ನಾವು ಬಡವರು, ಹಿಂದುಳಿದ ವರ್ಗದವರು ಮತ್ತು ಮಧ್ಯಮ ವರ್ಗದವರು ನಾವು ಪ್ರತಿ ಕ್ಷಣ ನಾವು ತೆರಿಗೆ ಕಟ್ತಾ ಇದ್ದೀವಿ GST ರೂಪದಲ್ಲಿ. ಇದು 7% ಜನ 93% ಬಗ್ಗೆ ಅವಹೇಳನೆ ಮಾಡೋದು ಸರಿ ಇಲ್ಲ. ನಾನು 25/7/24ರಂದು ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ಅಂಶಗಳನ್ನು ವಿವರಿಸಿದ್ದೆ. ಅದು ವಿಜಯಭಾಸ್ಕರ್ ವರದಿ, ಒಂದು ಸುಮಾರು 200 ಪುಟ ವರದಿ ಇತ್ತು. ಅದು ಏನು, ಕರ್ನಾಟಕ ರಾಜ್ಯದಲ್ಲಿರುವ ನಗರಾಭಿವೃದ್ಧಿ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, ಇವುಗಳು ಮೂರು ಇಲಾಖೆಯ ಸಾಮರಸ್ಯದ ಕೊರತೆಯಿಂದಾಗಿ ಮೈಸೂರು ಮೂಡಾದಲ್ಲಿ ಕಂದಾಯ ಇಲಾಖೆಯ ಕರಿ ನೆರಳಿನಲ್ಲಿ ಅವ್ಯಾಹತವಾಗಿ ಅಕ್ರಮಗಳು ನಡೆದಿದೆ ಅಂತ ಅವರು ವರದಿಲಿ ಮಾಡಿದ್ದರು. ಅದರ ಬಗ್ಗೆ ತನಿಖೆ ಆಗಿ ತಪ್ಪಿತಸ್ಥರನ್ನ ಶಿಕ್ಷೆ ಆಗಬೇಕು ಅಂತ ಪಟ್ಟಿನೂ ಕೊಟ್ಟಿದ್ದರು. ಅದರ ಬಗ್ಗೆ ನಾನು 1995ನೇ ಇಸ್ವಿಯ ತಮ್ಮ ವಿಜಯಭಾಸ್ಕರ್ ಅವರ ರಿಪೋರ್ಟ್ನ ಮಾನದಂಡವಾಗಿ ಕರ್ನಾಟಕ ಸರ್ಕಾರ ಪರಿಗಣಿಸಿ ಈಗ ಏನು ದೇಸಾಯಿ ನ್ಯಾಯಮೂರ್ತಿ, ನಿವೃತ್ತ ನ್ಯಾಯಮೂರ್ತಿ ದೇಸಾಯಿಯವರು ಅವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ವಿಚಾರಣೆಗೆ ಮಾಡಿದ್ದಾರೆ. ಅದಕ್ಕೆ 1995ನೇ ಇಸ್ವಿ ತಮ್ಮ ವಿಜಯಭಾಸ್ಕರ್ ವರದಿಯನ್ನು ಬೇಸಾಗಿಟ್ಕೊಂಡು, ಆಧಾರವಾಗಿಟ್ಕೊಂಡು ಇಲ್ಲಿಯವರೆಗೂ ತನಿಖೆ ನಡೆಸಬೇಕು ಅಂತ ನಾನು ಅವತ್ತು ಕೋರಿದ್ದೆ, ಇವತ್ತು ನಾನು ಕೋರ್ತಾ ಇದ್ದೀನಿ. ಮೂಡಾದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಗೆ ಸುಮಾರು 4 ವರ್ಷದ ಹಿಂದೆ ನಿವೇಶನ ಕೊಟ್ಟಿದ್ದರು ಅಂತ ಅಬ್ರಾಹಿಂ ಅನ್ನೋರು ಮಾಹಿತಿ ಹಕ್ಕುದಾರ ದೂರು ಕೊಟ್ಟರು. ಅದರ ಮುಂದಿಂದ ಏನು ನಡವಳಿಕೆ ಆಗಿದೆ ಈಗಾಗಲೇ ನಡೀತಾ ಇದೆ, ಒಂದು ತಾರ್ಕಿಕ ಅಂತ್ಯಕ್ಕೂ ಬರ್ತಾ ಇದೆ ಅದು. ಈ TJ ಇಬ್ರಾಹಿಂಗೆ ಅದು 4 ವರ್ಷದ ಹಳೇದಾಗಿದ್ದು ಆಗ್ಲಿಂದ ಅವ್ರ ಗಮನಕ್ಕೆ ಬಂದಿತ್ತ ಅನ್ನೋದು ನನ್ನ ಮೊದಲನೇ ಪ್ರಶ್ನೆ.
ಅವ್ರಿಗೆ ಆಗ್ಲಿಂದನೂ ತಿಳಿದಿರ್ಲಿಲ್ವೇ? ಅಥವಾ ಈಗ ಯಾರಾದರೂ ರಾಜಕಾರಣಿಗಳು ಅವ್ರ ಕೈಗೆ ಅದನ್ನು ಕೊಟ್ಟಿದ್ದಾರಾ? ಅವರು ವಿವರ ಕೊಡಬೇಕು. ಮತ್ತು ಈಗ ಪಾದಯಾತ್ರೆ ಬರ್ತಾ ಇರೋ ನಾಯಕರಿಗೆ ಮೈಸೂರು ನಗರ ಒಂದು ಹುಲ್ಲುಗಾವಲು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇಡೀ ದೇಶದಲ್ಲಿರೋ ನಾಯಕರು, ಕರ್ನಾಟಕದಲ್ಲಿರೋ ಆಡಳಿತ ವರ್ಗದವರು ಅಥವಾ ರಾಜಕೀಯದಲ್ಲಿರುವ ಪ್ರತಿಯೊಬ್ಬರು ಮೈಸೂರು ನಗರ ಅಂದರೆ ಹುಲ್ಲುಗಾವಲು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಬ್ರಾಮ್ರವ್ರಿಗೆ ಒಂದು ಹೇಳ್ತೀನಿ, ನೀವು ಇದರಿಂದ ಮೈಸೂರನ್ನ ದೋಷಿತ ಪ್ರದೇಶ ಅಂತ ಪ್ರತಿಬಿಂಬಿಸಿದ್ದೀರಾ. ಸಿದ್ದರಾಮಯ್ಯನವರ ಕುಟುಂಬನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದಕ್ಕೆ ನೀವು ಪ್ರಯತ್ನ ಮಾಡಿದ್ದೀರಾ. ಇದು ಹೇಗೆ ಸಾಧ್ಯ? ಏನು ಬೆಂಗಳೂರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಒಂದೇನೇ ತಪ್ಪಿತಸ್ಥ ಅಂತ ನೀವು ಗುರಿ ಮಾಡೋದೇ ಆದರೆ, ಅದರಲ್ಲೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಇರುವ ಮೈಸೂರು ನಗರ, ಮೈಸೂರು ಜಿಲ್ಲೆ, ಮೈಸೂರು ತಾಲೂಕನ್ನ ನೀವು ದೂಷಣೆ ಮಾಡ್ದಂಗೆ ಆಗ್ತಾ ಇದೆ. ಈಗ ಬೆಂಗಳೂರು ನಗರದಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇದೆ, ಅದರಲ್ಲಿ ಪ್ರತಿ ಸೆಕೆಂಡ್ಗೆ ಒಂದೊಂದು ಅವ್ಯವಹಾರ ನಡೆಯುತ್ತೆ. ಅದೇನು ನಿಮಗೆ ಗಮನಕ್ಕೆ ಬರ್ತಾ ಇಲ್ವಾ ಅಬ್ರಾಹಿಂ ಅವರೇ? ಮೈಸೂರು ಮೂಡಾದರ ರೀತಿಯಲ್ಲಿ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳಿದೆ, ಎಲ್ಲ ಜಿಲ್ಲೆಯ ಎಲ್ಲ ನಗರಗಳಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರಗಳಿದೆ. ಅಲ್ಲಿ ಅವ್ಯವಹಾರಗಳೇನು ನಿಮಗೆ ಕಾಣಿಸ್ತಾ ಇಲ್ವೇ? ನಿಮ್ಮ ರಾಜಕಾರಣಿಗಳು ನಿಮ್ಮ ಕೈಗೆ ಇದನ್ನು ಕೊಡ್ತಾ ಇಲ್ವೇ? ನೋಡಿ, ಒಂದು ವಿಷಯ ನಾನು ಹೇಳ್ತೀನಿ. ಭಾಳ ವಿದೇಶ ವ್ಯಾಸಂಗ ಪರಿಣಿತರಾಗಿದ್ದಂಥ ಕರ್ನಾಟಕದ ಧೀಮಂತ ಮುಖ್ಯಮಂತ್ರಿ SM ಕೃಷ್ಣರವರು ಅವರ ಆಡಳಿತ ಅವಧಿಯಲ್ಲಿ ಮೈಸೂರು ನಗರಕ್ಕೆ ಬೆಂಗಳೂರಿನಿಂದ ಕೇವಲ 40 ನಿಮಿಷದಲ್ಲಿ ವಾಹನ ಸಂಚಾರ ಮೂಲಕ ಬರುವಂಥ ನೈಸ್ ರಸ್ತೆಯ ನಿರ್ಮಾಣಕ್ಕೆ ಅವರು ಭಾಳ ಅನುಮೋದನೆಯನ್ನು ಮಾಡಿ ನೈಸ್ ಇವರು ಅಶೋಕ್ ಖೇಣಿ ಅವ್ರನ್ನ ಅವರ ಸಂಸ್ಥೆಗೆ ವಹಿಸಿದ್ರು. ಅದಕ್ಕೆ ತಡೆ ಹಾಕಿ ಅದು ಆಗದಂತೆ ತಿಲಾಂಜಲಿ ಮಾಡಿದವರು ಯಾರು ಅಂತ ನಿಮಗೆ ಗೊತ್ತಿದೆಯಾ ಅಬ್ರಾಹಿಂ ಅವರೇ? ಮೈಸೂರು ನಗರಕ್ಕೆ ಬರುವ ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ಕೃತಿಚೌರ್ಯ ಮಾಡಿಕೊಂಡು ಈ ರಾಜಕಾರಣಿಗಳು ಅವರ ಸಮಯ ಸಾಧಕತನಕ್ಕೆ ಅದನ್ನು ಡೈವರ್ಟ್ ಮಾಡ್ತಾ ಇರೋದು ನಿಮಗೆ ಗೊತ್ತಿಲ್ವೇ? ಈಗಲೂ ನಾನು ಈ ಕರ್ನಾಟಕ ಸರ್ಕಾರಕ್ಕೆ ನೈಸ್ ರಸ್ತೆನ ಅದನ್ನು ಪುನರ್ ಜೀವ ಮಾಡಿ ಆದಷ್ಟು ಶೀಘ್ರ ಅದನ್ನು ನೈಸ್ ರಸ್ತೆಯನ್ನು ಕಾರ್ಯಾನುಷ್ಠಾನ ಮಾಡಬೇಕು ಅಂತ ನಾನು ಕೋರ್ತೀನಿ.
ಕಳೆದ 15 ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯ ಸರ್ಕಾರಗಳು ಬಂತು ಅಂತ ನಿಮ್ಗೆ ಗೊತ್ತಿಲ್ವ ಅಬ್ರಾಹಂ ಅವರೇ? ಅಪವಿತ್ರ ಮೈತ್ರಿಯ ಸರ್ಕಾರಗಳು, ಪೂರ್ವ ನಿಯೋಜಿತ ಗುರಿಯ ಸರ್ಕಾರಗಳು, ಯಾವ ಉದ್ದೇಶದ ಸರ್ಕಾರಗಳು ಎಷ್ಟು ಇದ್ದವು ಎಂಬುದನ್ನು ಮಾಹಿತಿ ಹೋರಾಟಗಾರರೇ ನೀವು ಮಾಹಿತಿ ಪಡೆದು ಸಾರ್ವಜನಿಕರಿಗೆ ತಿಳಿಸಬೇಕಲ್ವೇ? ಮೈಸೂರಿನ ಜನತೆ ಅಷ್ಟೇನೋ ವಿವೇಚನಾ ರಹಿತರಲ್ಲ. ನಿಮ್ಮೆಲ್ಲರ ಅಭಿಪ್ರಾಯಗಳು ಏನೆಂದು ಅವರು ಅರಿಯುತ್ತಿದ್ದಾರೆ. ಇದು ಚಾಮುಂಡೇಶ್ವರಿ ಆಶೀರ್ವಾದ ಇರುವ ಪ್ರದೇಶವಿದು. ಮೈಸೂರಿಗೆ ಯಾವುದೇ ಕಳಂಕವನ್ನು ನೀವು ತರಬೇಡಿ. ನಿಮ್ಮ ರಾಜಕೀಯ ಇದ್ದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರುವ ಎಲ್ಲ ಇಲಾಖೆಗಳನ್ನು ಸಮಗ್ರವಾಗಿ ಒಂದು ಅಧಿಕಾರ ಮಾರ್ಗದಲ್ಲಿ ಸಾರ್ವಜನಿಕರಿಗೆ ಸಹಾಯ ಮಾಡುವ ದೃಷ್ಟಿಯಲ್ಲಿ ಕೆಲಸ ಮಾಡೋದಕ್ಕೆ ತಾವೆಲ್ಲರೂ ಸಲಹೆ ಕೊಡಬೇಕಾಗಿದೆ ಅಂತ ನಾನಾದರೂ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇನ್ನೊಂದು ಮಾತು, ಈ ಮುಷ್ಕರ ನಿರತ ಪಾದಯಾತ್ರೆ ಮಾಡ್ತಿರುವ ಪಕ್ಷಗಳಿಗೆ ಒಂದು ಮಾತು ಕೇಳ್ತೀನಿ. ಈ ಪಾದಯಾತ್ರೆಯಲ್ಲಿ ನೀವು ಎಷ್ಟು ಜನ ಭಾಗವಹಿಸ್ತಾ ಇದ್ದೀರಾ? ಈ ಮೈಸೂರಿನ ಕೆಲವು ನಾಯಕರು, ಆ ಪಕ್ಷದವರು ಪಾದಯಾತ್ರೆಯಲ್ಲಿ ಅವ್ರನ್ನ ಪಾದಯಾತ್ರೆ ಮಾಡಿ ಅಂತ ಹೇಳ್ಬಿಟ್ಟು ಅವರುಗಳೆಲ್ಲ ಎಲ್ಲಿ ಯಾವ ಪಾದಯಾತ್ರೆಯಲ್ಲೂ ಎಲ್ಲೂ ಕಾಣಿಸ್ತಾ ಇಲ್ಲ. ಅವರಲ್ಲೇನು ಸಾಮರಸ್ಯದ ಕೊರತೆ ಇರ್ಬೋದು ಅಂತ ನಾನಾದರೂ ಭಾವಿಸ್ತೀನಿ. ಮೈಸೂರಿನಲ್ಲಿರುವ ಮೂಡಾದ ಕಳೆದ 4-5 ಅಧ್ಯಕ್ಷರುಗಳು ಅವ್ರುಗಳಿಗೆ ಈ ವಿಷಯದ ಬಗ್ಗೆ ಗೊತ್ತಿಲ್ವಾ? ಈ ಕಡತಗಳ ಮೂವ್ಮೆಂಟ್ ಬಗ್ಗೆ ಗೊತ್ತಿಲ್ವಾ? ಅವರೆಲ್ಲ ಏನು ಮಾಡ್ತಾ ಇದ್ದಾರೆ? ಯಾಕೆ ಅವರು ಏನೂ ಹೇಳಿಕೆ ಕೊಡ್ತಾ ಇಲ್ಲ? ಇನ್ನೊಂದು ಅಂಶ, ಈ ದೇಶದಲ್ಲಿ ಚುನಾವಣೆ ಬಂತು ಅಂತಂದರೆ ಮತದಾನ ಎಲ್ಲರ ಹಕ್ಕು. ನೀವು ಕಡ್ಡಾಯವಾಗಿ ಮತದಾನ ಮಾಡಿ. ಯಾವ್ಯಾವುದೋ ಪ್ರಚಾರ, ಸಿನಿಮಾ ತಾರೆಯರು, ಕ್ರಿಕೆಟ್ನವರು ಎಲ್ಲರ ಕೈಲೂ ಹೇಳಿಸ್ತೀರ. ಆಮೇಲೆ ಮನೆ ಮನೆಗೆ ಹೋಗಿ ನಿಮ್ಮ ಅಂಗಪಕ್ಷಗಳಾದ ಅಂಗಸಂಸ್ಥೆಯಾದ ಅಥವಾ ಏನು ಹೇಳಬೇಕಾದ್ರೆ ಸಾಂಪ್ರದಾಯಿಕ ಅಂಗಪಕ್ಷವಾದ ಈ RSS ಅವರು, ವಿಶ್ವ ಹಿಂದೂ ಪರಿಷತ್ತವರು, ಶ್ರೀರಾಮ ಸೇನೆಯವರು, ನಿಮ್ಮ ವಿವಿಧ ಮೋರ್ಚಾಗಳು, ಇವರು ಎಲ್ಲರೂ ಯಾಕೆ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇಲ್ಲ?
ನೀವು ಅವ್ರನ್ನೆಲ್ಲ ಯಾಕೆ ಕರೆದಿಲ್ಲ? ಬರೀ ದೇಶದಲ್ಲಿ ಆಡಳಿತ ನಡೆಸೋದಕ್ಕೆ ಬರೀ ಒಂದು ಇದು ಮಾರ್ಗದರ್ಶನ ಹೇಳ್ಬಿಟ್ಟು ನಾವು ದೊಡ್ಡ ಸಾಧಕರು ಅಂತ ಹೇಳ್ಕೊಳ್ಳೋದ ಅಂತ ತಪ್ಪಿದರೆ ಅವ್ರುಗಳೆಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿ ಮಾಡಬೇಕಾಗಿತ್ತು ಚಳುವಳಿ. ಸ್ವಾತಂತ್ರ್ಯ ತರಬೇಕಾದ್ರೆ ನಾವು 80 ವರ್ಷದ ಹಿಂದೆ, ಅದಕ್ಕೂ ಮೊದಲು 30-40 ವರ್ಷದ ಹಿಂದೆ ಪ್ರತಿ ಹಳ್ಳಿ, ಪ್ರತಿ ಇದರಲ್ಲೂ ಪ್ರತಿಯೊಬ್ಬ ನಾಗರಿಕ ಯಾವುದು ಸ್ವಾತಂತ್ರ್ಯ ಮನೋಭಾವದಕ್ಕೆ ಸ್ಪಂದಿಸೋ ಅಂಥವರು ಅಲ್ಲಲ್ಲಿ ಚಳುವಳಿ ಮಾಡ್ತಿದ್ರು. ಇದು ಏನು ಪಾದಯಾತ್ರೆ ನಡ್ಕೊಂಡು ಬರ್ತಾ ಇರೋದು? ವಿಧಾನಸೌಧದಲ್ಲಿ ನಿದ್ದೆ ಮಾಡಿದ್ದು ಸಾಕಾಗ್ಬಿಟ್ಟಿದೆಯಾ ತಮಗೆ?
ಸರ್, ತಾವು ವಕೀಲರಾಗಿ ಮಾತಾಡ್ತಾ ಇದ್ರು, ಕಾಂಗ್ರೆಸ್ನ ಮುಖಂಡರಾಗಿ ಮಾತಾಡ್ತಾ
ಕಾಂಗ್ರೆಸ್ನ ಮುಖಂಡರಾಗೆ ಮಾತಾಡ್ತಾ ಇರೋದು. ವಕೀಲರು ಎಲ್ರಿಗೂ ನ್ಯಾಯ ಕೊಡಿಸ್ಬೇಕು, ಕಾಂಗ್ರೆಸ್ ಅವ್ರಿಗೂ ನ್ಯಾಯ ಕೊಡಿಸ್ಬೇಕು, BJP ಅವ್ರಿಗೂ ನ್ಯಾಯ ಕೊಡಿಸ್ಬೇಕು, ಎಲ್ರಿಗೂ ಕೊಡಿಸ್ಬೇಕು. ಬಟ್ ನಾನು ಕಾಂಗ್ರೆಸ್ ಅವನಾಗಿ ನಮ್ಮ ಪಕ್ಷದಿಂದ ಹೊರಗೋಗಿರೋರು, ಎರವಲಾಗಿ ಹೋಗಿದವರು, ಅವ್ರಲ್ಲಿ ಅಧಿಕಾರ ಅನುಭವಿಸಿದವರು, ಅವ್ರುಗಳು ಚಳುವಳಿಗೆ ಇನ್ಸ್ಟಿಗೇಟ್ ಮಾಡಿ ಇರುವ BJP ಮುಗ್ಧರ ಮುಖಂಡರುಗಳನ್ನ ಮೈಸೂರಿಗೆ ಕರ್ಕೊಂಡು ಬರ್ತಾ ಇದ್ದಾರಲ್ಲ, ಇದು ಎಷ್ಟು ಸಹನೀಯವಾದದ್ದು ತಾವೆಲ್ಲ ಪರಿಗಣಿಸ್ಬೇಕು.
ಇಲ್ಲಿಯ ತನಕ ತಾವು ಕಾಂಗ್ರೆಸ್ನಲ್ಲಿ ಇದ್ದವರು, ಯಾವುದೇ ರಾಜ್ಯ ಸರ್ಕಾರದ ಲೋಪದೋಷಗಳನ್ನು ಎತ್ತದೆ ಇದೊಂದೇ ಇದಕ್ಕೆ ಬಂದಿದ್ರಲ್ಲ, ಅದೇ ರೀಸನು.
ನಾನು ಪತ್ರಕರ್ತನಾಗಿದ್ದೆ, ಪತ್ರಕರ್ತ ಧರ್ಮ ಮಾಡ್ತಿದ್ದೆ. ಈಗ ವಕೀಲನಾಗಿದ್ದೀನಿ. ವಕೀಲರಾಗಿ ವಿಶ್ಲೇಷಣೆ ಮನಸ್ಸು ಬಂದಿದೆ. ಮತ್ತು ಈಗ ಆಗ್ತಾ ಇರೋಷ್ಟು ಅನ್ಯಾಯ ಆಗಿನ ಕಾಲದಲ್ಲಿ ಆಗಲಿಲ್ಲ. ಆಗ ಧರ್ಮದಿಂದ ರಾಜಕೀಯ ಮಾಡ್ತಿದ್ರು. ಉದಾಹರಣೆಗೆ ಹೇಳ್ತೀನಿ ಕೇಳಿ, BK Puttaiah 1984ರಲ್ಲಿ ಚೇರ್ಮನ್ ಆಗಿದ್ದವರು. ಅವರಿಂದ ದೇವೇಗೌಡರು ನಿವೇಶನಗಳವ್ರ ಕುಟುಂಬಕ್ಕೆಲ್ಲ ಪಡೆದ್ಬಿಟ್ರು. ಅದನ್ನು ರಾಮಕೃಷ್ಣ ಹೆಗ್ಡೆಯವರು, ಅಂದಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗ್ಡೆಯವರು ಅದನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸ್ತೀನಿ ಅಂದಾಗ ಅವರು ರಾಜೀನಾಮೆ ಕೊಟ್ಟು ಹೋಗಿ ರಾಮಕೃಷ್ಣ ಹೆಗ್ಡೆಯವರು ಆ ಸರ್ಕಾರನ ಅವರೇನೇ ತ್ಯಾಗ ಮಾಡಿ ಮರು ಚುನಾವಣೆಗೆ ಹೋಗಿ ಬಂದರು. ಇವೆಲ್ಲ ಇತಿಹಾಸ, ಎಲ್ಲ ವಿಷಯನೂ ಗೊತ್ತಿದೆ.
ಮೈಸೂರು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ತಾವು ಅಲ್ಲಿ ನಡೆದಿರೋದು ಹಗರಣಗಳು ಸತ್ಯನ ಸುಳ್ಳ ನಿಮ್ಮ ಪ್ರಕಾರ?
ಹಾಂ, ಮೈಸೂರು ನಗರದಲ್ಲಿ ಹಗರಣ ಯಾವ ರೀತಿ ನಡೆದಿದೆ, ಎಲ್ಲ ಅಧಿಕಾರಸ್ಥ ಏನೋ ಅಧಿಕಾರಸ್ಥರಿಂದನೇ ನಡೆದಿರೋದು. ಏನು ಶಾಸಕರು ಮೂಡ ಸದಸ್ಯರಾಗಿದ್ದಾರೆ, ಅವರೆಲ್ಲ ಸೇರಿನೇ ಸಭೆ ಸೇರಿ ನಿರ್ಣಯ ಮಾಡಿರೋದು. ಏನು ಅನ್ಯಾಯವನ್ನು ನ್ಯಾಯಸಮ್ಮತದ ರೀತಿಯಲ್ಲಿ ಮಾಡಿ ಎಲ್ಲರೂ ಪಾಲನ್ನು ಹಂಚಿಕೊಂಡಿದ್ದಾರೆ, ಎಲ್ಲ ಪಕ್ಷದವರು.
ಎಲ್ಲ ಪಕ್ಷದವರು,
ಎಸ್ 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 ಹೌದು ರೀ, ಕಾಂಗ್ರೆಸ್ನಲ್ಲಿ ಅಧ್ಯಕ್ಷರಿರಲಿಲ್ವೇ? ಸಂದೇಶ್ ನಾಗರಾಜು ಅವ್ರ ಬಗ್ಗೆ ಏನು ಹೇಳ್ಬೇಕು ನಾವು? ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದವ್ರು ತಾನೇ, ಈಗ ಎಲ್ಲಿದ್ದಾರೆ? ನಮ್ಮಲ್ಲಿ ಪಾಲೆಲ್ಲ ತಿಂದು ಈಗ ಅವರು ಬೇರೆಯವ್ರನ್ನ, ವಿರೋಧ ಪಕ್ಷದವ್ರನ್ನ ಅವ್ರಿಗೆ ಸಿಗ್ತಾ ಇಲ್ಲ ಅಂತ ಪಾದಯಾತ್ರೆಯಲ್ಲೂ ಕರ್ಕೊಂಡು ಬರ್ತಾ ಇದ್ದಾರೆ. ಇದು ದುರಂತ, ದೇಶದ ದುರಂತ. ದೇಶದ ನಾಯಕರಿಗೆ ತಪ್ಪು ಮಾಹಿತಿ ನೀಡಿ ಈ ಥರ ಮಾಡೋದು ಸರಿ ಇಲ್ಲ.
ಈಗ ಮೊನ್ನೆ ತಾವೊಂದು ಮಾತು ಹೇಳಿದ್ರಿ, ಈ ಶ್ರೀವತ್ಸ ಮಹೇಶ ಯಾರದು?
ಹಾಂ,
ಮುಂದೆ ಬಂದಾಗ ನಾನು ಆ ಶ್ರೀವತ್ಸನ ಬಗ್ಗೆ ಹೇಳ್ತೀನಿ ಮುಂದೆ.
ಒಂದು ನಿಮಿಷ. ನಾನು ಹೇಳಿದೆ ಶ್ರೀವತ್ಸ, ಈ ಫೋಟೋ ನೋಡ್ಕೊಳ್ಳಿ, ಇಟ್ಕೊಳ್ಳಿ, ಒಂದು ನಿಮಿಷ, ಒಂದು ನಿಮಿಷ ಇಟ್ಕೊಳ್ಳಿ. ಫೈನ್ ಮೈಕ್ ಅನ್ಕೊಳ್ಳಿ. ಏನು ಹೇಳೋದು ಅಂತಂದರೆ, ಈ ಶ್ರೀವತ್ಸ ಮಹೇಶ ಅಂತ ನಾನು ಇಬ್ಬರು ಹೆಸರು ಹೇಳಿದ್ದೀನಿ. ಅವರು ಯಾವ ಪಕ್ಷಕ್ಕೆ ಸೇರಿದ್ದಾರೆ ಅಂತ ಹೇಳಿಲ್ಲ. ಅವರುಗಳು ನಡೆಸಿರೋದು, ಅವರುಗಳ ಅರ್ಜಿ ವಿಲೇವಾರಿ ಆಗಿರೋದು, ಅನ್ಯಕ್ರಾಂತ ಆಗಿ ಇದಾಗಿರೋದು ಎಲ್ಲ ಈ ಥರ ಬುಕ್ಕುಗಳಲ್ಲಿದೆ. ಶ್ರೀವತ್ಸ ಇವರು ಅವರು 3-4 ಜನನೇ ಇಲ್ಲ. ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ ಒಂದು ನಿಮಿಷ.
ಮೈಕ್ ಇಟ್ಕೊಳ್ಳಿ ಸರ್,
ನಾನು ಕೆಲವೇ ವಿಷಯ ಶ್ರೀವತ್ಸ ಮಹೇಶ್ ಅನ್ನೋರ ವಿಷಯ ಮಾತ್ರ ನಾನು ಹೇಳ್ತಾ ಇಲ್ಲ. ಈ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಎಲ್ಲ ಸಭೆಗಳ ನಿರ್ಣಯ ಅಂದರೆ ಅಲ್ಲಿ ನಡವಳಿಕೆ ಆಗಿರೋದು ಅದರ ನಡವಳಿಗಳ ಪುಸ್ತಕಗಳನ್ನು ರೂಪದಲ್ಲಿ ಮಾಡಿದ್ದಾರೆ. 1995ನೇ ಇಸ್ವಿಯಿಂದ ಈಗ 2024ನೇ ಇಸ್ವಿವರೆಗೂ ಅವರು ಎಷ್ಟು ಮೀಟಿಂಗ್ ಮಾಡಿರ್ಬೋದು? ವರ್ಷಕ್ಕೆ 4 ಮಾಡಿರ್ಬೋದು. ಅಂದರೆ 29 × 4 ಅಂತಂದರೆ ಒಂದು 128 100 ಪುಸ್ತಕ ಇದೆ. ಇದರಲ್ಲಿ ಎಲ್ಲರ ಜಾತಕ ಇದೆ. ಇದು ಕ್ರಮವಾಗಿ ಅಕ್ರಮ ಮಾಡಿದ್ದಾರಾ, ಅಕ್ರಮವಾಗಿ ಕ್ರಮ ಮಾಡಿದ್ದಾರಾ ಅನ್ನೋದು ಈಗ ಪರಿಶೀಲನೆ ಆಗಬೇಕಾಗಿದೆ. ನಾನು ಈ ಮೂಲಕ ಸನ್ಮಾನ್ಯ ನ್ಯಾಯಮೂರ್ತಿ ದೇಸಾಯಿ ಆಯೋಗಕ್ಕೆ ತಾವು ಪರಿಶೀಲನೆ ಮಾಡಬೇಕಾದ್ರೆ ಇಷ್ಟು 130 ನಡವಳಿಕೆ ಸಭೆಯ ಮೂಡ ಸಭೆಯ ನಡವಳಿಕೆಗಳ ಪುಸ್ತಕಗಳನ್ನು ಪರಿಶೀಲಿಸಿ ಕ್ರಮವಾದ ಅಕ್ರಮಗಳನ್ನು, ಅಕ್ರಮವಾದ ಕ್ರಮವನ್ನು ಬೇರ್ಪಡಿಸಿ ತಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಮಹೇಶ್ ಯಾರು ಸರ್ ಅವರು?
ಇಲ್ಲಿ ಈ ನಿರ್ಣಯ ಪುಸ್ತಕ ಎಲ್ಲಿ?
ವಿಶ್ವನಾಥ್ ಅವರು ಮಾತಾಡೋಂಥ ಸಂದರ್ಭದಲ್ಲಿ ನಾನು ಮತ್ತೆ ಶ್ರೀವತ್ಸ ಫಲಾನುಭವಿ.
ಅಂತ ಹೇಳಿದ್ದಾರೆ ವಿಶ್ವನಾಥ್ ಅವರು.
ಯಾರು? ವಿಶ್ವನಾಥ್.
ಹಾಂ, MLC ಅವರು.
ಮಾಜಿ ಮಾಜಿ ಸಚಿವರು.
ಹಾಂ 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 ಸ್ವಾಮಿ ಇಲ್ಲಿದ್ದಾರೆ. ಒಂದು ನಿಮಿಷ, ಇಷ್ಟು ಫೋಲ್ಡ್ ಮಾಡಿ ಫೋನ್ ಮಾಡಿದ್ರೆ
ಯಾರು
ಶ್ರೀವತ್ಸ ಅವರು ಫಲಾನುಭವಿ ಅಲ್ಲ ಅಂತ ಹೇಳಿದ್ದಾರೆ. ಶ್ರೀವತ್ಸ ಅವ್ರ ಬಗ್ಗೆ ನಿಮ್ಗೇನಾದ್ರು ಮಾಹಿತಿ ಇದೆಯಾ?
ನಾನು
ಶ್ರೀವತ್ಸ ಅವ್ರ ಬಗ್ಗೆ ತಮಗೇನಾದ್ರು ಮಾಹಿತಿ ಇದೆಯಾ?
ನೋಡಿ, ದಿನಾಂಕ 27/5/2019 ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕೆ ಸಭೆ ಸಂಖ್ಯೆ 1 2019-20 ಈ ಪುಸ್ತಕದ
ನಾನು ತೆಕ್ಕೊಡ್ತೀನಿ, ನಾನು ತೆಕ್ಕೊಡ್ತೀನಿ ಬಿಡಿ ಸರ್.
ಫೋಲ್ಡ್ ಮಾಡಿದ್ದೀನಿ.
ಇಲ್ಲ, ನಾನು ತೆಕ್ಕೊಡ್ತೀನಿ ಬಿಡಿ, ಟೆನ್ಷನ್ ಮಾಡ್ಕೋಬೇಡಿ.
ಪುಟ ಸಂಖ್ಯೆ 555.
ನಾನು ಅದಕ್ಕೆ ತೆಕ್ಕೊಡ್ತೀನಿ.
ನಾನು ಇಷ್ಟು ಫೋಲ್ಡ್ ಮಾಡಿಟ್ಟಿಲ್ಲ ನೋಡಿ ಇವರೇ, ಇದನ್ನು ಹತ್ರದಿಂದಾನೇ ನೋಡಿ.
ಏನದು ಶ್ರೀವತ್ಸ?
ಶ್ರೀವತ್ಸ ವಿಳಾಸ
ತಾವೇ ಹೇಳಿ, ಮೈಕ್ ತಗೊಂಡು ಹೇಳಿ ಸರ್. ಮೈಕ್ ತಗೊಂಡು ಹೇಳಿ ಸರ್. ಅದು ನೀವು ಹೇಳಿ.
ಇಲ್ಲಿ ಪುಟ ಸಂಖ್ಯೆ 255, ದಿನಾಂಕ 11/3/2020 ರ ಪುಸ್ತಕ ಇದು. ದಿನಾಂಕ ಅದರಲ್ಲಿರೋದು ದಿನಾಂಕ 7/3/2020ರಂದು ನಡೆದ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸಾಮಾನ್ಯ ಸಭೆಯ ನಡವಳಿಗಳನ್ನು ಈ ಕೂಡ ಲಗತ್ತಿಸಿ ತಮ್ಮ ಅವಗಾಹನೆಗೆ ಕಳುಹಿಸಿಕೊಡಲಾಗಿದೆ. ಕಾರ್ಯದರ್ಶಿಯವರು ಕಳಿಸಿರೋದು. 1 ಶ್ರೀ ಅಭಿರಾಮ್ ಜಿ ಶಂಕರ್ ಜಿಲ್ಲಾಧಿಕಾರಿಗಳು, 2 GT Deve Gowda, 3 Shri Marithibbegowda, Shri Tanveer Sait 4.
ಅವ್ರು ಬಿಡಿ ಸರ್.
ಹಾಗೆ ಎಲ್ಲ ಸದಸ್ಯರುಗಳು ಆ ಸಭೆಯಲ್ಲಿ ಯಾರು ಭಾಗವಹಿಸಿರ್ತಾರೆ. ನಿಮಿಷ
ನಮಗೆ ಶ್ರೀವತ್ಸ ಅವ್ರದ್ದಿದ್ರೆ ಹೇಳಿ ಸರ್ ಅಷ್ಟೇ.
ಇದೆ ಸರ್, ಫೋಲ್ಡ್ ಮಾಡಿದ್ದೀನಿ ಇರಿ ನೋಡಿ. ಒಟ್ಟು 21 ಸದಸ್ಯರು, SBM ಮಂಜು ನಗರ ಪಾಲಿಕೆ ಸದಸ್ಯರು, ಅವರು 21 ಜನಕ್ಕೂ ಈ ಪುಸ್ತಕಗಳು ಹೋಗಿರುತ್ತೆ.
ಆಯಿತು ಸರ್, ಅದಾಯ್ತು ಸರ್.
ಅದು ಮಾಧ್ಯಮಗಳಿಗೂ ಕೊಟ್ಟಿರ್ತಾರೆ ಅಂತ ನನ್ನ ಭಾವನೆ ಇದೆ. ಇದರಲ್ಲಿ ನೋಡಿ ಪುಟ ನಂಬರ್, ಉದಾಹರಣೆಗೆ ನಾನು ಹೇಳ್ತಾ ಇರೋದು ಪುಟ ನಂಬರ್ 255. ಇದರಲ್ಲಿ ಮೈಸೂರು ತಾಲೂಕು ಯಾಂದಳ್ಳಿ ಗ್ರಾಮದ ಸರ್ವೆ ನಂಬರ್ 2/7 ಇದರಲ್ಲಿ ಅನ್ಯಕ್ರಾಂತ ಆಗಿರೋದು. ವಿಳಾಸ ಶ್ರೀವತ್ಸ ನಂಬರ್ 11 12 1112 GC block, G and H block, G and H block, Kuvempu Nagar, Bengaluru.
ಯಾರು ಸರ್ ಇದು?
ಯಾರು ಅಂತ ನಾವು ಪತ್ತೆ ಮಾಡಬೇಕಾಗಿದೆ ಅಂತ ಹೇಳಿ ನಾವೇನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ. ಈ ಇವ್ರದ್ದು ಸುಮಾರು ಒಂದು 40 ಅನ್ಯಕ್ರಾಂತವಾಗಿದೆ ಅಂತ ನಾನು ಹೇಳಿದ್ದೀನಿ. ಅದು ಇವೆರಡು ಪುಸ್ತಕದಲ್ಲಾಗಿರೋದು. ಇನ್ನು ಬೇರೆ ಮೂಡ ನಡವಳಿಗಳು ಸೇರಿದ್ರೆ ಅದು ಯಾರು ಮಾಡಿಸ್ಕೊಂಡಿದ್ದಾರೆ, ಯಾರಿಗೆ ಮಾಡಿಸ್ಕೊಂಡಿದ್ದಾರೆ, ಯಾವ ಉದ್ದೇಶ ಅನ್ನೋದನ್ನು ತನಿಖೆ ಮಾಡಬೇಕು ಅಂತ ನಾವು ಹೇಳಿದ್ದೀವಿ.
ಶ್ರೀವತ್ಸ ಅವರು ಈಗ KR ಕ್ಷೇತ್ರದ ಶಾಸಕರ ಅಥವಾ ಬೇರೆ ಯಾರೋ ಶ್ರೀವತ್ಸನ?
ಅದು ತಾವು ಹೇಳಬೇಕು. ಈ ವಿಳಾಸದವರು
ನೀವು ಕ್ಲಾರಿಫೈ ಮಾಡ್ಬೇಕು ಸರ್, ನೀವು ಕ್ಲಾರಿಫೈ.
ಅದನ್ನು ನಾವು ಪತ್ತೆ ಮಾಡಬೇಕಾಗಿದೆ ಅಂತ ಹೇಳಿದ್ವಿ. ನಿಮಗೆ ಈ ಪುಸ್ತಕ ತಂದಿದ್ದೀವಿ, ನಾವು ಪತ್ತೆ ಮಾಡ್ತೀನಿ.
ಅಲ್ಲ ಸರ್, ನಾವೊಬ್ರು ಪತ್ರಕರ್ತರಾಗಿ ನಮ್ಗೇನು ಅನುಮಾನ ಬರುತ್ತೆ ಅಂದ್ರೆ ಶ್ರೀವತ್ಸ ಅಂದ್ರೆ ಅವರೇನಾ ಬೇರೆಯವ್ರ ಅಂತ ಕೇಳ್ತಾ ಇದೀನಿ ನಿಮ್ಮನ್ನ. ನಿಮಗೆ ಮಾಹಿತಿ ಇದ್ರೆ ಹೇಳಿ.
ಈ ವಿಳಾಸದ ಶ್ರೀವತ್ಸ ಮತ್ತು ಇದೆ 11, 12ರ ಶ್ರೀವತ್ಸ.
ಯಾರು?
ನಾನು ಒಬ್ಬ ವ್ಯಕ್ತಿ ಮಾಡಿರೋ ಅನ್ಯಾಯದ ಬಗ್ಗೆ ಹೇಳ್ತಾ ಇಲ್ಲ, ಇಡೀ ಮೂಡ ಮಾಡಿರೋ ಬಗ್ಗೆ ಹೇಳ್ತಾ ಇದ್ದೀನಿ.
ವಿಲಾಸ್,
ಮೂಡಾದಲ್ಲಿ ಎಲ್ಲ ಪುಸ್ತಕಗಳು ಇದೆ, ಇವರ ಹೆಸರಿನಲ್ಲಿ ಒಂದು 40 ಇದೆ ಎಲ್ಲ ತಗೊಳ್ಳಿ ಸರ್.
ಇಲ್ಲಿದೆ ನೋಡಿ, ಇನ್ನೊಂದು ಅಡ್ರೆಸ್ ಇದೆ ನೋಡಿ, ಇದು
ಮತ್ತು ಇಷ್ಟು ಸರ್
ಅಲ್ಲಿಂದಾನೆ.
ಮತ್ತು 27/5/2019ರ ಈ ನಡಾವಳಿ ಪುಸ್ತಕ. ಇದು ಸಭೆ ನಡೆದಿರೋದು ದಿನಾಂಕ 10/5/29 ಮತ್ತು 20/5/2019ರಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸಾಮಾನ್ಯ ಸಭೆಯ ನಡವಳಿಗಳನ್ನು ಈ ಕೂಡ ಲಗತ್ತಿಸಿ ತಮ್ಮ ಅವಗಾಹನೆಗೆ ಕಳಿಸಿಕೊಳ್ಳಲಾಗಿದೆ. ಎಲ್ಲ ಸದಸ್ಯರಿಗೂ ಕಳಿಸಿದ್ದಾರೆ. ಇದರಲ್ಲಿ ಎಷ್ಟಿದೆ ನೋಡಿ ಶ್ರೀವತ್ಸ,
ಅದು ಅದೇ ವಿಳಾಸನ ನೋಡಿ ಸರ್.
ಅದೇ ವಿಳಾಸ ನೋಡಿ ಇದರಲ್ಲೂ
ಅಲ್ಲಲ್ಲ, ನೀವ್ ಹೇಳ್ಬೇಕು ಸರ್.
ಕೊಡಿ ಸರ್ ನೋಡಿ ನೋಡಿ
ನೋಡಿ ಶ್ರೀವತ್ಸ, ಡೋರ್ ನಂಬರ್ 11-12, G and H block, Kuvempu Nagar. ಆ ಕಡೆ ತೆಗೀರಿ
ಅಲ್ಲ, ಇಲ್ಲಿಂದಾನೇ ಶುರು ಸರ್ ಅದು,
ಸರ್.
ಅಲ್ಲಿಂದಾನೇ ಶುರು ಸರ್ ಅದು.
ಆಯ್ತಾ ನೋಡಿ, ಅದೇ G&H ಬ್ಲಾಕ್ನಲ್ಲಿ ಅದ್ರ ನೆಕ್ಸ್ಟ್ ಪುಟ 400, ಇದು ಈ ಪುಸ್ತಕದಲ್ಲಿ 455 ಪುಟ ಸಂಖ್ಯೆ, ಡೋರ್ ನಂಬರ್ 11-12 G&H block, Srivatsa ಅಂತಿದೆ. ಇಲ್ಲಿ ನಿರ್ದೇಶಕರು ESS and ESS infrastructure ಅಂತಿದೆ, ಅದು ಇದೇ ಅಡ್ರೆಸ್ಸು 1112 G&H block, Kuvempu Nagar ಅಂತಲೇ ಇದೆ.
ಅದೇನ್ರಿ
ಸರ್, ಒಂದೇ ಅಡ್ರೆಸ್ಸಲ್ಲಿ ಅಡ್ರೆಸ್, ಒಂದೇ ಅಡ್ರೆಸ್ಸು, ಸೇಮ್ ಅಡ್ರೆಸ್ಸು, ವಿವಿಧ ಹೆಸರುಗಳಿದೆ
ನೋಡಿ, ಒಂದೇ ಅಡ್ರೆಸ್ಸಲ್ಲಿ ವಿವಿಧ ವ್ಯಕ್ತಿಗಳ ಹೆಸರಿದೆ, ವಿವಿಧ ಹೆಸರು ಇದೆ.
ನೋಡಿ. ಇಲ್ಲಿ ಒಂದೇ ಅಡ್ರೆಸ್ ಇದೆ,
ಅಡ್ರೆಸ್ ಅದೇನಾ?
ಹಾಂ, ಒಂದೇ ಅಡ್ರೆಸ್ಸು.
ಒಂದೇ ಅಡ್ರೆಸ್ಸು,
ಆಮೇಲೆ
ಕ್ರಾಸು ಮೇನು ಏನು ಇಲ್ವಾ?
ಅದೇ sir, G&H block.
G&H block ಎಲ್ಲ ಇದೆ, ಅದೆಲ್ಲ
GNS
ಹಾಂ,
ಇದೆ. ಇಲ್ಲೇ ನೋಡ್ಕೊಳ್ಳಿ, ತೋರಿಸ್ತೀನಿ.
ಅಲ್ಲ, ಯಾವ ಕ್ರಾಸು ಏನು ಅಂತ ಏನು ತೋರ್ಸಲ್ವಾ?
ಕ್ರಾಸ್ ಎಲ್ಲ, ಅಯ್ಯೋ
ಒಂದೇ
ಮಹಾಸ್ವಾಮಿ. ಆಮೇಲೆ ಇದೇ ಶ್ರೀವತ್ಸ GPA ಪ್ರತಿನಿಧಿ, GPA
GPA
general power of attorney holder.
ಪ್ರತಿನಿಧಿ ಆಗಿದ್ದಾರೆ.
ಎಲ್ಲಿಗೆ, ಯಾವುದಕ್ಕೆ ಸರ್?
ಈ ಸರ್ವೆ ನಂಬರ್ ಕೊಡ್ತೀಯಾರೋ ಅದಕ್ಕೆ
ಇದೊಂದು ಇದಕ್ಕೆ ಮಾಡಿರೋದು, ಅನ್ಯಕ್ರಾಂತ ಮಾಡೋದಕ್ಕೆ ಕೊಟ್ಟಿರೋದು. Number 40 JTK layout, Kuvempu Nagar, number 40 JTK layout. ಅದೇ ಮಹೇಶ ಅನ್ನೋರ ವಿಲಾಸ ಅಂತ ಹೇಳಿದ್ದಲ್ಲ, ಅವರು ಕಾರ್ಪೊರೇಟರ್ ಏನೋ ಆಗಿದ್ದವರು.
ಯಾರು ಸರ್ ಮಹೇಶ್? ಅವಾಗ
ಹಾಂ ಹಾಂ ಹಾಂ, ಬಟ್ ಅದೇ ಮಹೇಶನ ಏನು ಅಂತ ನಾವು ಇದೇ ಒಂದೇ ಡೋರ್ ನಂಬರ್ನಲ್ಲಿ RR ಹೆಸರು ಬರುತ್ತೆ.
ಅಲ್ಲ, ಈಗ ನೀವು ಶ್ರೀವತ್ಸ ಅವ್ರದ್ದೇ ಹೇಳ್ತಾ ಇಲ್ಲ ಗ್ಯಾರಂಟಿಯಾಗಿ. ಶ್ರೀವತ್ಸ
ಇಲ್ಲ, ಅವ್ರದ್ದು ಹೇಳ್ತಾ ಇಲ್ಲ, ಮಹೇಶ್ ಅವ್ರದ್ದು ಹೇಳ್ತಾ ಇಲ್ಲ. ಅದನ್ನು ತನಿಖೆ ಮಾಡಿಬಿಟ್ಟು ಅದು ನಿಜ ಹೇಳಿದ್ರು ಸುಳ್ಳಾಗ್ಬಿಡುತ್ತೆ, ಸುಳ್ಳು ಹೇಳಿದ್ರು ನಿಜ ಆಗುತ್ತೆ. ಅದಕ್ಕೆ ದೇಸಾಯಿ ಆಯೋಗದಕ್ಕೆ ಇದನ್ನು ಒಪ್ಪಿಸ್ಬೇಕು, ಇದ್ರ ಬಗ್ಗೆ ತನಿಖೆ ಆಗಬೇಕು, ಯಾರು ವ್ಯಕ್ತಿ ಅನ್ನೋದು ಗೊತ್ತಾಗಬೇಕು. ಸುಮಾರು 100-150 ವ್ಯವಹಾರಗಳಿದೆ, ಇದೇ ವಿಳಾಸ, ಇದೇ ಇದು.
ಅಲ್ಲ, ಬರೀ ಇಷ್ಟೇನಾ? ಇನ್ನೂ ಮುಂದೆ ನಡೀತಿದ್ಯಾ ಹಗರಣಗಳು ಜಾಸ್ತಿ? ಇಷ್ಟೇನಾ? ಇನ್ನೂ ಮುಂದೆ ನಡೀತಿದ್ಯಾ?
ಸರ್, ನಾನು 130 ಪುಸ್ತಕ ಇದೆ, ಅದರಲ್ಲೆಲ್ಲ ನಡೆದಿದೆ. ಕಾನೂನು ಕ್ರಮವಾಗಿ ಅಕ್ರಮಗಳು ನಡೆದಿದೆಯಾ, ಅಕ್ರಮ ರೀತಿಯಲ್ಲಿ ನ್ಯಾಯ ರೀತಿ ನಡೆದಿದೆಯಾ ಅಂತ ತನಿಖೆ ಆಗಬೇಕು ಅಂತ ನಾನು ವಕಾಲತ್ತು ವಹಿಸಿ ಹೇಳ್ತಾ ಇದ್ದೀನಿ. ಯಾವ ವ್ಯಕ್ತಿ ಬಗ್ಗೆ ನಾನು ಆರೋಪ ಮಾಡ್ತಾ ಇಲ್ಲ. ಬಟ್ ಇಷ್ಟೊಂದು ಸರ್ವಶಕ್ತರು ಯಾರಾಗಿರ್ಬೋದು ಅನ್ನೋದು ತಾವೆಲ್ಲ ಊಹಿಸ್ಕೊಳ್ಬೇಕಾಗಿದೆ. ನಾವು ಊಹಿಸಿ ನಿಗದಿ ಮಾಡ್ಕೊಂಡಿದ್ದೀವಿ. ಬಟ್ ಅದ್ರ ಬಗ್ಗೆ ನಾನು ಸಮಂಜಾಯಿಸಿ ಕೊಡಬೇಕಾದ್ರೆ ಸಂಪೂರ್ಣವಾದ ಸತ್ಯದ ಅಂಶ ಮಾತ್ರ ಕೊಡಬೇಕಾಗಿದೆ.
ಜೊತೆಗೆ ನೀವು ಇದಕ್ಕೆ ಇಲ್ಲಿಗೆ ಬರೀ ಪ್ರೆಸ್ ಮೀಟ್ ಮಾಡಿ ಕೊನೆಗೊಳಿಸ್ತೀರಾ, ಕಾನೂನು ಹೋರಾಟಕ್ಕೆ ಮುಂದಾಗ್ತೀರಾ?
ಸ್ವಾಮಿ, ಕಾನೂನು ಹೋರಾಟಕ್ಕೆ ಯಾವುದು ಹೋಗ್ಬೋದು ವ್ಯಾಪ್ತಿಲಿದೆ. ನಾನು ಸೆಕ್ರೆಟೇರಿಯೇಟ್ ಎಲ್ಲ 3 ಸಚಿವಾಲಯ ಹೇಳಿದ್ದೀನಿ. 3 ಸಚಿವಾಲಯದ ಮಂತ್ರಿಗಳಿಗೂ ಕೊಡ್ತೀನಿ, ಮುಖ್ಯಮಂತ್ರಿಗಳಿಗೂ ಕೊಡ್ತೀನಿ, ಮತ್ತು ಉಪಮುಖ್ಯಮಂತ್ರಿಗಳಿಗೂ ಕೊಡ್ತೀನಿ, ಹಾಗೂ ಅವರ ಕಾರ್ಯದರ್ಶಿಗಳು, ಇಲಾಖಾ ಕಾರ್ಯದರ್ಶಿ, ಚೀಫ್ ಸೆಕ್ರೆಟರಿ, ಇಲಾಖಾ ಕಾರ್ಯದರ್ಶಿಗಳಿಗೆ ಕೊಟ್ಟು ನಾವು ಫಾಲೋ ಮಾಡ್ತೀವಿ. ಆಮೇಲೆ
ಈಗ
ಇದು ನಾನು ಹೇಳಿದ್ದೆ, ತಾರ್ಕಿಕ ಅಂತ್ಯ ತೋರಿಸ್ತೀನಿ ಅಂತ ನಿಮಗೆ ಬುಕ್ಕು ತಮ್ಮ ಅವಗಾಹನೆಗೆ ತೋರಿಸಿದ್ದೀನಿ, ಆಯಿತಾ?
ಇಲ್ಲಿ ಒಂದು ಕ್ಲಾರಿಟಿ ಇಲ್ಲ ಸರ್, ಒಂದೇ ಒಂದು ನಿಮಿಷ. ಇಲ್ಲಿ ಪುಟ ಎಷ್ಟು ಸರ್ ಇದು? 455ರಲ್ಲಿ Srivatsa number 1112 GC GNH block Kuvempu Nagar ಅಂತ ಇದೆ, ಆಯಿತಾ? ಇದೊಂದು. ಇನ್ನೊಂದು ನಿರ್ದೇಶಕರು ಅದೇ address GNCH block Kuvempu Nagar. ಎರಡನೇದು. ಮೂರನೇದು Srivatsa number 40 JTK layout Kuvempu Nagar Mysuru. ಹಾಗೆ ಇಲ್ಲಿ ಇದೆ ಇನ್ನೊಂದು. ಅಂದರೆ ಒಂದೇ ವಿಳಾಸದಲ್ಲಿ ವಿವಿಧ ಹೆಸರಿನಲ್ಲಿ ಒಂದು ಎಂಟರ್ಪ್ರೈಸಸ್ಸು, ಇನ್ನೊಂದು ವೈಯಕ್ತಿಕವಾಗಿ, ಇನ್ನೊಂದು GPA holder, ಈ ಥರ ಈ ಭೂಮಿಯ ವಿಚಾರವಾಗಿ ಅವರು ಇದನ್ನು ಮಾಡಿದ್ದಾರೆ. ಅದು ಇದ್ರ ಬಂದಿದೆ ಪ್ರೊಸೀಡಿಂಗ್ಸಲ್ಲಿ.
ಆಮೇಲೆ ಮತ್ತೆ ಇನ್ನೊಂದು ಅಂಶ, ಇದು ಪುಟ ನಂಬರ್ 473. ಇದರಲ್ಲಿ ಶ್ರೀ MU Jayakumar ಇವರ GPA ಪ್ರತಿನಿಧಿ ಶ್ರೀವತ್ಸ. ಶ್ರೀವತ್ಸ ನನಗೇನೋ ಇದು ಆಗ್ಲಿಂದ ನನ್ನ ಹತ್ರ ಇತ್ತು ಕಾಪಿ ಹೇಗೇಗೋ, ಅದನ್ನು ನಾನು ಬಹಿರಂಗಪಡಿಸಿ ದೇಸಾಯಿ ಆಯೋಗದವರ ನ್ಯಾಯಾಂಗ ತನಿಖೆಯಲ್ಲಿ ಈ ಸಂಪೂರ್ಣ 130 ನಡವಳಿಕೆ ಪುಸ್ತಕಗಳಲ್ಲಿರುವ ಆಗಿರುವ ನಡವಳಿಕೆಗಳ ಬಗ್ಗೆ ತನಿಖೆ ನಡೆಸಿ ಸಾರ್ವಜನಿಕರಿಗೆ ಸಹಾಯ ಮಾಡಿ ಸುಮಾರು 80,000 ಜನ ಸೂರಿಲ್ದಿರ ನಿವೇಶನ ಆಕಾಂಕ್ಷಿಗಳಿದ್ದಾರೆ. ಆ ಪಟ್ಟಿಯನ್ನು ಪರಿಶೀಲನೆ ಮಾಡಿ ಅರ್ಹ ಫಲಾನುಭವಿಗಳಿಗೆ, ಅರ್ಹ ಅರ್ಜಿದಾರರಿಗೆ ನಿವೇಶನ ಕೊಡಬೇಕು ಅಂತ ನಾನಾದರೂ ಕೇಳ್ತೀನಿ ಈ ವಿಷಯವಾಗಿ. ಮತ್ತು ಒಂದು ನಿಮಿಷಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಸಚಿವರಿಗೆ ಈ ಬಗ್ಗೆ ನಾನು ಮನವಿಯನ್ನು ಕೊಡ್ತಾ ಇದ್ದೀನಿ. ಜನಪರ ಯೋಜಿತವಾಗಿ ನೀವು ಕಾಂಗ್ರೆಸ್ ಸರ್ಕಾರ ನಡೆಸಬೇಕಾಗಿದೆ. ಅದಕ್ಕೋಸ್ಕರ ಇಷ್ಟು ಸಲಹೆ ಕೊಟ್ಟಿದ್ದೀನಿ ಅಂತ ಈ ಪತ್ರದ ಮುಖಾಂತರ ಸಲಹೆ ತಮಗೆಲ್ಲರೂ ತಮ್ಮ ಮುಖಾಂತರ ಕೊಡ್ತಾ ಇದ್ದೀನಿ. 10-15 ವರ್ಷದಿಂದ ಸರ್ಕಾರಿ ನೌಕರರ ಮತ್ತು ಅಧಿಕಾರಿಗಳ ನೇಮಕಾತಿ ಬಗ್ಗೆ ಸಮಗ್ರವಾಗಿ ರಾಜ್ಯದಲ್ಲಿ ತನಿಖೆ ಆಗಬೇಕಾಗಿದೆ. ಸರ್ಕಾರದ ಗೌಪ್ಯತೆ ಕಾಪಾಡುವ ಬಗ್ಗೆ ಚಿಂತನೆ ನಡೆಸಬೇಕಾಗಿದೆ. ಎಲ್ಲ ಕಡೆ ವ್ಯಾಪಕ ಭೂ ಕಬಳಿಕೆ, ಒತ್ತುವರಿ, ಅತಿಕ್ರಮಣ ಹಾಗೂ ನಯವಂಚಕರ ಬಗ್ಗೆ ತನಿಖೆ ಆಗಬೇಕಾಗಿದೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಇರುವ ಬಡವರಿಗೆ ಆಶ್ರಯ ಮನೆಯೂ ಆಶ್ರಯ ನಿವೇಶನವೂ ಅವರು ವಾಸ ಮಾಡೋಕ್ಕಾಗದೇ ಇರೋ ಹಣವಂತರು ಅವರನ್ನು ಕಬಳಿಸ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ತನಿಖೆ ಆಗಬೇಕಾಗಿದೆ. ಎಲ್ಲ ಹಂತದಲ್ಲಿ ದಳ್ಳಾಳಿ ನಿರ್ಮೂಲನೆ ಮಾಡಬೇಕಾಗಿದೆ. ಆಮೇಲೆ ಈಗ ಚಳುವಳಿಯಲ್ಲಿ ಬರ್ತಾ ಇರುವಂಥ ಅಧಿಕಾರಸ್ಥ ಕುಮಾರರಾಗಿರುವಂಥ BY ವಿಜೇಂದ್ರರವರು ಸರ್ಕಾರಿ ಯಂತ್ರ ದುರ್ಬಳಕೆ ಮಾಡಿಕೊಂಡು ಅಂದು ಮೈ ಸೇವೆ ಯೋಜನೆ ಮಾಡಿದ್ದರು. ಮೈ ಸೇವೆ ಯೋಜನೆ ಅದು ಏನು ಅಂತ ಹೇಳಬೇಕು. ಮೈ ಸೇವೆ ಅಂತಂದರೆ ವಾಹನಗಳಲ್ಲಿ ಶುಶ್ರೂಷಕರು, ವೈದ್ಯರು, ರೋಗಿಗಳು ಅವರನ್ನು ಕರೆದುಕೊಂಡು ಹೋಗೋದು ತಮ್ಮ ಪತ್ರಿಕೆಯಲ್ಲೇ ಬಂದಿದೆ. ಆ್ಯಂಬುಲೆನ್ಸ್ ಸೇವೆ ಅದು ಮೈ ಸೇವೆ ಅಂತ.
ಈಗ ಆ ವಾಹನಗಳು ಎಲ್ಲಿ? ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಬರಬೇಕಾಗಿದೆ. ಅದು ಯಾರ ಸುಪರ್ದಿನಲ್ಲಿದೆ, ಅದು ಹೇಗೆ ನಡೀತಾ ಇದೆ, ಅದ್ರ ಬಗ್ಗೆ ಸರ್ಕಾರ ತನಿಖೆ ನಡೆಸಬೇಕು. ಮತ್ತು.